ಮಳೆ ಒಂದಷ್ಟು ಅವಾಂತರಗಳನ್ನ ಹೊತ್ತು ತಂದ್ರೆ ಮತ್ತೊಂದು ಕಡೆಗಳಲ್ಲಿ ಮಳೆಯ ನಂತರದಲ್ಲಿ ಈ ಬರುವಂತ ಒಂದಷ್ಟು ಅವಾಂತರಗಳಿದೆಯಲ್ಲ, ಅದನ್ನ ಸರಿಪಡಿಸೋದಕ್ಕೆ ಬಹಳ ಟೈಮ್ ಬೇಕಾಗುತ್ತೆ. ಅಂಥದ್ದೇ ಒಂದಷ್ಟು ಅವಾಂತರಗಳೀಗ ನಡೀತಾ ಇದೆ ನೋಡಿ. ಬೆಂಗಳೂರಿನಲ್ಲಿ ಪಯೋನಿಯರ್ ರೆಸಿಡೆನ್ಸಿಯಲ್ಲಿ ನೀರು ಸಂಗ್ರಹ ಆಗಿದೆ. ಮಳೆ ನೀರು, ಅದರ ಜೊತೆಯಲ್ಲಿ ಮೋರಿ ನೀರು ಎಲ್ಲ ಮಿಕ್ಸ್ ಆಗಿ ನೀರು ನಿಂತಿರುತ್ತೆ. ರೆಸಿಡೆನ್ಸಿಯಲ್ಲಿ ಈಗ ಕೆಸರು ನೀರು ತುಂಬಿಕೊಂಡಿದೆ. ಗುಟ್ಟಹಳ್ಳಿಯಲ್ಲಿರುವಂತಹ ಪಯೋನಿಯರ್ ರೆಸಿಡೆನ್ಸಿ, ಆ ರೆಸಿಡೆನ್ಸಿ ತುಂಬಾ ನೀರು. ಆ ನೀರನ್ನ ಹೊರ ಹಾಕುವಂತ ಕೆಲಸಗಳು ಆಗಬೇಕು. ಸಿಕ್ಕಾಪಟ್ಟೆ ತೊಂದರೆಗಳಾಗಿದೆ ಮಳೆಯಿಂದ. ಆದ್ರೆ ತೊಂದರೆಗಳು ಯಾಕೆ ಆಗ್ತಾ ಇದೆ ಅನ್ನೋದನ್ನ ಕೂಡ ನಾವೆಲ್ಲರೂ ಕೂಡ ಗೊತ್ತಿರುವಂತ ವಿಚಾರ, ಗೊತ್ತಿರುವಂತ ಸತ್ಯ. ಆದ್ರೆ ಈ ರೆಸಿಡೆನ್ಸಿ ತುಂಬಾ ನೀರು ನೋಡಿ, ಅಲ್ಲಿ ವಾಹನಗಳು ಬರೋದಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಈಗ ಸದ್ಯಕ್ಕೆ ನಿರ್ಮಾಣ ಆಗಿರೋದು. ಒಂದು ರೀತಿಯಲ್ಲಿ ಪ್ರವಾಹದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಟಾಪ್ ಆಂಗಲ್ ಅಲ್ಲಿ ಕ್ಯಾಮ್ರಾ ಕಾಣ ನೋಡ್ತಾ ಇದೀವಿ, ಗಮನಿಸ್ತಾ ಇದೀವಿ ದೃಶ್ಯಗಳನ್ನ. ಅಲ್ಲಿ ಗಮನಿಸಿದ್ರೆ ಗೊತ್ತಾಗ್ತಾ ಇರೋದು ಒಂದ್ ರೀತಿಯಲ್ಲಿ ಪ್ರವಾಹ ಬಂದಿದ್ಯೇನೋ, ಯಾವುದೋ ನದಿ ನೀರು ಬಂದು ಎಲ್ಲವೂ ಕೂಡ ಮುಚ್ಚೋಗಿರುವಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಅಪಾರ್ಟ್ಮೆಂಟ್ ತುಂಬಾ ಅಲ್ಲಿ ನಿಂತಿರೋದು ಕೆಸರು ನೀರು, ಮಳೆ ನೀರು, ಒಂದಷ್ಟು ಮೋರಿ ನೀರು ಎಲ್ಲವೂ ಕೂಡ ಮಿಕ್ಸ್ ಆಗಿ ನಿಂತಿದೆ. ಪಯೋನಿಯರ್ ರೆಸಿಡೆನ್ಸಿಯ ದೃಶ್ಯಗಳು ಅದನ್ನ ಗಮನಿಸ್ತಾ ಇದೀವಿ. ಅಪಾರ್ಟ್ಮೆಂಟ್ ವಾಸಿಗಳು ಹೊರಗೆ ಬರೋದಕ್ಕೂ ಆಗದೆ ಪರದಾಡ್ತಾ ಇದ್ದಾರೆ. ದೈನಂದಿನ ಚಟುವಟಿಕೆಗಳಿಗೆ, ದೈನಂದಿನ ಕೆಲಸಕ್ಕೆ ಎಲ್ಲದಕ್ಕೂ ಹೋಗ್ಲೇಬೇಕು. ಆದ್ರೆ ಆ ಹೋಗೋದಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಈಗ ಅಲ್ಲಿ ನಿರ್ಮಾಣ ಆಗಿದೆ. ಏಕಾಏಕಿಯಾಗಿ ನೀರ್ ನುಗ್ಗಿದೆ. ನೀರನ್ನ ಹೊರ ಹಾಕುವಂತ ಕೆಲಸಗಳು ಇನ್ನ ಇನ್ನೇನ್ ಆರಂಭ ಆಗಬೇಕಾಗಿದೆ. ಒಂದ್ ಕಡೆ ಗಮನಿಸ್ತಾ ಇದೀವಲ್ಲ, ಇದು ರೈನ್ಬೋ ಲೇಔಟ್ ನ ದೃಶ್ಯ, ಮತ್ತೊಂದ್ ಕಡೆಯಲ್ಲಿ ಪಯೋನಿಯರ್ ರೆಸಿಡೆನ್ಸ್. ಎರಡು ಕಡೆಗಳಲ್ಲೂ ಕೂಡ ನೀರ್ ನಿಂತಿದೆ. ಜನ ತೊಂದರೆಯಲ್ಲಿದ್ದಾರೆ. ಇದ್ರೂ ಕೂಡ D C M D K Shivakumar ಅವ್ರು ಹೇಳೋದು ಅಂತ ಅವಾಂತರಗಳೇನ್ ಆಗಿಲ್ಲ ಅಂತ. ಇನ್ನೇನ್ ಆಗ್ಬೇಕು, ಜೀವ ಹೋದ ಮೇಲೆ ಅದಕ್ಕೂ ಅವಾಂತರ ಅಂತ ಹೇಳೋದಾ? ಇದೆಲ್ಲ ಅವಾಂತರಗಳಲ್ವಾ? ಇದೆಲ್ಲವೂ ಕೂಡ ಅವಾಂತರಗಳೇ. ನೀರ್ ನಿಂತಿದೆ, ಜನರಿಗೆ ಕಷ್ಟ ಆಗ್ತಾ ಇದೆ, ಓಡಾಡೋದಕ್ಕಾಗ್ತಾ ಇಲ್ಲ, ವಾಹನಗಳು ತೊಂದರೆಯನ್ನ ಅನುಭವಿಸ್ತಾ ಇದೆ, ಓಡಾಡೋದಕ್ಕೆ ಆಗ್ತಾ ವಾಹನಗಳಿಗೂ ಕೂಡ ಓಡಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದಾದ್ರೆ ಅದು ಕೂಡ ಅವಾಂತರಗಳೇ. ಸಾಕಷ್ಟು ತೊಂದರೆಗಳು ಆಗಿದೆ. ಆದ್ರೆ ಇದ್ಯಾವ್ದ್ರ ಬಗ್ಗೆ ಕೂಡ ಗಮನ ಹರಿಸ್ತಾ ಇಲ್ಲ. ಸದ್ಯಕ್ಕೆ ಈ ರೈನ್ಬೋ ಲೇಔಟ್ಗೆ ಜಿ ಬಿ ಎ ಅಧಿಕಾರಿಗಳು ಆಗಮಿಸಿದ್ದಾರೆ ಅನ್ನುವ ಜಿ ಬಿ ಎ ಸಿಬ್ಬಂದಿ ಆಗಮಿಸಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಆದ್ರೆ ಪಯೋನಿಯರ್ ರೆಸಿಡೆನ್ಸಿ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿ ಈಗ ಅಲ್ಲಿ ನೀರ್ ನುಗ್ಗಿರೋದು, ಕೆಸರುಮಯ ನೀರು ನಿಂತಿದೆ. ಅದನ್ನ ಹೊರ ಹಾಕುವಂತ ಕೆಲಸ ಯಾವಾಗ ಆರಂಭ ಆಗತ್ತೆ ಅನ್ನೋ ಪ್ರಶ್ನೆ, ಜೊತೆಯಲ್ಲಿ ಅದು ಹಿಂಗೋವರೆಗೂ ಏನಾದ್ರೂ ಕಾಯ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರೋದು. ಎರಡೂ ಕಡೆಗಳಲ್ಲೂ ಕೂಡ ನೀರು, ಎರಡೂ ಕೂಡ ಬೆಂಗಳೂರಿನ ದೃಶ್ಯಗಳು. ಬೆಂಗಳೂರಿನಲ್ಲಿ ಒಂದು ರಾತ್ರಿ ಅಥವಾ ಒಂದು ಅರ್ಧ ದಿನ ಮಳೆ ಬಂತು, ಬಿಟ್ಟು ಬಿಡದೆ ಮಳೆ ಸುರಿತು ಒಂದು ಗಂಟೆ ಅಂತಂದ್ರು ಇದೇ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದರಲ್ಲಿ ಇಡೀ ರಾತ್ರಿ ಮಳೆ ಸುರಿದಿದೆ, ಸಂಜೆಯಿಂದಲೂ ಕೂಡ ಮಳೆ ಬಂದಿದೆ ಅಂತಂದ್ರೆ ಕೇಳ್ಬೇಕಾ? ಸಾಕಷ್ಟು ಅವಾಂತರಗಳಾಗಿದೆ, ಅನೇಕ ಕಡೆಗಳಿಗೆ ನೀರು ನುಗ್ಗಿದೆ. ತಗ್ಗು ಪ್ರದೇಶಗಳು ಅಂತ ಮೊದಲು ತಗ್ಗು ಪ್ರದೇಶಗಳಿಗೆ ನೀರು ನುಗ್ತಾ ಇತ್ತು, ಆದ್ರೆ ಈಗ ತಗ್ಗು ಪ್ರದೇಶಗಳೇ ಬೇಕಾಗಿಲ್ಲ. ಅನೇಕ ಕಡೆಗಳಲ್ಲಿ ಏಕಾಏಕಿಯಾಗಿ ಈ ರೀತಿಯಾಗಿ ಮಳೆ ನೀರು, ಮಳೆ ಮಿಶ್ರಿತ ಚರಂಡಿ ನೀರು ಎಲ್ಲವೂ ಕೂಡ ನುಗ್ಗೋದಕ್ಕೆ ಆರಂಭ ಆಗತ್ತೆ. ಆ ರೀತಿಯಾಗಿ ಆಗಿರೋದು ರಾತ್ರಿ ಸುರಿದಿರುವಂತಹ ಮಳೆ, ಆ ಮಳೆಯಿಂದ ಆಗಿರುವಂತಹ ಅವಾಂತರದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಜನ ಸಂಕಷ್ಟದಲ್ಲಿದ್ದಾರೆ, ಜನ ತೊಂದರೆಯಲ್ಲಿದ್ದಾರೆ, ಜನರಿಗೆ ಓಡಾಡೋದಕ್ಕಾಗ್ತಾ ಇಲ್ಲ, ಹೊರಗೆ ಬರೋದಕ್ಕಾಗ್ತಾ ಇಲ್ಲ. ಪ್ರತಿದಿನ ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಕಾರ್ಯಗಳಾಗ್ಬೇಕು, ಶಾಲೆಗಳಿರುತ್ತೆ, ಶಾಲಾ ಕಾಲೇಜುಗಳಿಗೆ ಹೋಗೋರು ಇರ್ತಾರೆ, ಅವರೆಲ್ಲ ಹೇಗೆ ಓಡಾಡಬೇಕು ಅನ್ನೋದನ್ನ ಕೂಡ ಈ ಸರ್ಕಾರ ಅಥವಾ ಜಿ ಬಿ ಎ ಸಿಬ್ಬಂದಿ ಅಧಿಕಾರಿಗಳು ಗಮನಿಸ್ತಾ ಇಲ್ಲ ಅನ್ನೋದಾದ್ರೆ ಏನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ. ಎರಡು ವಿಜುವಲ್ಸ್ ಅನ್ನ ಗಮನಿಸಿದ್ರೆ ಗೊತ್ತಾಗೋದು ಎರಡೂ ಕಡೆಗಳಲ್ಲೂ ಮಳೆ ನೀರಿನಿಂದ ಆಗಿರುವಂತಹ ಅವಾಂತರ. ಇದು ಮಳೆ ನೀರು ನಿಂತಿದೆ ಅನ್ನೋದಕ್ಕಿಂತ ಮಳೆ ನೀರು ಸರಾಗವಾಗಿ ಸಾಗೋದಕ್ಕೆ ಆಗದೆ ಆಗಿರುವಂತಹ ಅವಾಂತರ. ಅದನ್ನ ಸರಿಪಡಿಸ್ತೀವಿ ಅಂತ ಈ ಹಿಂದೆಯಿಂದನೂ ಕೂಡ, ಅಂದ್ರೆ ಈ ಎರಡು ತಿಂಗಳ ಹಿಂದೆಯಿಂದನೂ ಕೂಡ ಮಳೆ ಆದಂತಹ ಸಂದರ್ಭದಲ್ಲಿ ಆಗ ಬಿ ಬಿ ಎಂ ಪಿ, ಈಗ ಜಿ ಬಿ ಎ, ಆವಾಗಲಿಂದಲೂ ಕೂಡ ಸರ್ಕಸ್ಗಳು ನಡೀತಾ ಇತ್ತು. ಅನೇಕ ಕಡೆಗಳಲ್ಲಿ ಹೂಳೆತ್ತುವಂಥದ್ದು ಅಥವಾ ಕ್ಲೀನಿಂಗ್ ಕೆಲಸಗಳು ನಡೀತಾ ಇತ್ತು. ಇದು ಯಾವುದೂ ಕೂಡ ಪ್ರಯೋಜನಕ್ಕೆ ಬಂದಂತೆ ಕಾಣಿಸ್ತಾ ಇಲ್ಲ. ಅದಕ್ಕೆ ಉತ್ತರ ಇಲ್ಲಿ ಕಾಣಿಸ್ತಾ ಇದೆ ವಿಜುವಲ್ಸ್ ಅಲ್ಲಿ. ಯಾವುದು ಕೂಡ ಅದಾಗಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಳೆ ನೀರು ಸರಾಗವಾಗಿ ಹರಿದು ಹೋಗುವಂಥದ್ದಿದ್ರೆ ಇಂಥ ಘಟನೆಗಳು ಆಗ್ತಾ ಇರಲಿಲ್ಲ, ಇಂಥ ಅವಾಂತರಗಳು ಆಗ್ತಾ ಇರಲಿಲ್ಲ. ಒಂದು ಪಯೋನಿಯರ್ ರೆಸಿಡೆನ್ಸಿ ಮತ್ತೊಂದು ರೈನ್ಬೋ ಲೇಔಟ್, ಎರಡೂ ಕೂಡ ಜಲಾವೃತ, ಎರಡು ಕಡೆಯಲ್ಲೂ ನೀರು. ಈಗ ಬೋಟ್ ಬಳಸುವಂತ ಪರಿಸ್ಥಿತಿ ಬೆಂಗಳೂರಲ್ಲಿ ನಿರ್ಮಾಣ ಆಗಿದೆ. ಇನ್ನೇನು ಒಂದು ದಿನ ಅಥವಾ ಒಂದು ರಾತ್ರಿ ಮಳೆ ಬಂದ್ಬಿಟ್ರೆ ಬೋಟ್ ಬಳಸಬೇಕಾಗತ್ತೇನೋ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಸಾಕಷ್ಟು ಮಳೆ ಆಗಿದೆ ಹೌದು, ಆದ್ರೆ ಮಳೆಯಿಂದ ಆಗಿರುವಂತಹ ಅವಾಂತರಗಳಿಗಿಂತ ಇದು ಒಂದಷ್ಟು ಸ್ವಯಂಕೃತ ಈ ಕೆಲಸಗಳನ್ನ ಮಾಡದೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರುವಂತಹ ಅವಾಂತರಗಳೇ ಬಹಳ ಹೆಚ್ಚಿನ ರೀತಿಯಲ್ಲಿ ಕಾಣಿಸ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ದೀಪ್ತಿ.
ಅಶ್ವಿನಿ, ರೈನ್ಬೋ ಲೇಔಟ್ನಲ್ಲಿ ಮನೆಗಳೆಲ್ಲ ಒಂದ್ ರೀತಿಯಲ್ಲಿ ಜಲಾವೃತ ಆಗಿದೆ. ನಿನ್ನೆ ಸುರಿದಂತಹ ಭಾರಿ ಮಳೆಯಿಂದ ಇಡೀ ಬಡಾವಣೆನೇ ಮುಳುಗಡೆಗೊಂಡಿದೆ. ಆ, ಮನೆಯಲ್ಲಿ ಜನ ಅರೆಸ್ಟ್ ಆಗಿರೋ ರೀತಿಯಲ್ಲಿ ಆಗ್ತಾ ಇದೆ. ಅವರಿಗೆ ಮನೆಯಿಂದ ಆಚೆ ಬರೋದಕ್ಕೂ ಕೂಡ ಆಗ್ತಾ ಇಲ್ಲ. ನಿನ್ನೆ ರಾತ್ರಿ ಎಲ್ಲ ಇಡೀ ದಿನ ಅವರು ಜಾಗರಣೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಮಳೆ ನೀರು ಅವರ ಮನೆಗಳಿಗೆ ನುಗ್ಗಿರುವಂತದ್ದು, ಮನೆಯಲ್ಲಿರುವಂತಹ ಎಲ್ಲಾ ಸಾಮಗ್ರಿಗಳು ಮಳೆ ಮಳೆ ನೀರಿಗೆ ಆಹುತಿ ಆಗಿದೆ. ಎಲ್ಲಾ ಪೀಠೋಪಕರಣಗಳು ಕೂಡ ಅಲ್ಲೋಲ ಕಲ್ಲೋಲ ಆಗಿರುವಂಥದ್ದು, ಚೆಲ್ಲಾಪಿಲ್ಲಿ ಆಗಿರುವಂಥದ್ದು, ಇಡೀ ಜನಜೀವನ ಅಸ್ತವ್ಯಸ್ತವಾಗಿದೆ. ಆದ್ರೆ ರಾತ್ರಿಯೆಲ್ಲ ಜಾಗರಣೆ ಮಾಡಿ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಯಾರೊಬ್ರು ಕೂಡ ಸ್ಪಾಟ್ ವಿಸಿಟ್ ಅನ್ನ ಮಾಡಿರಲಿಲ್ಲ. ಇದೀಗ ಜಿ ಬಿ ಎ ಅಧಿಕಾರಿಗಳು ರೈನ್ಬೋ ಲೇಔಟ್ ಸೇರಿ ಸಾಯಿ ಲೇಔಟ್ ಸೇರಿ ಆ ಕಡೆ ಹೋಗ್ತಾ ಇದ್ದಾರೆ.
ಜನ ಪ್ರತಿ ಬಾರಿನೂ ಕೂಡ ಮಳೆ ಬಂದಾಗ ಸಂಕಷ್ಟಕ್ಕೆ ಈಡಾಗುವಂತಹ ಸನ್ನಿವೇಶ ಇದೆ. ಇಷ್ಟಾದ್ರೂ ಕೂಡ, ಇಷ್ಟು ವರ್ಷಗಳಾದ್ರೂ ಕೂಡ ಬಿ ಬಿ ಎಂ ಪಿ ಇತ್ತು ಈ ಹಿಂದೆ, ಈಗ ಜಿ ಬಿ ಆಗಿದೆ. ಯಾವ್ದು ಬಂದ್ರೂ ಕೂಡ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿ ಅವರು ಹಿಡಿಶಾಪವನ್ನ ಹಾಕ್ತಾ ಇರುವಂತದ್ದು. ಮನೆಯಿಂದ ಆಚೆ ಬರೋದಕ್ಕೂ ಕೂಡ ಅವರಿಗೆ ಆಗ್ತಾ ಇಲ್ಲ. ಫಾರ್ಚುನೇಟ್ಲಿ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಕಚೇರಿಗೆ, ಶಾಲೆಗೆ ಹೋಗಿ ಹೋಗುವಂತಹ ಸನ್ನಿವೇಶ ಇರಲಿಲ್ಲ. ಹೀಗಾಗಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅವರು ಒಂದ್ ರೀತಿಯಲ್ಲಿ ಪಾರಾಗಿದ್ದಾರೆ. ಅದೇ ಇದು ವೀಕ್ ಡೇ ಅಲ್ಲಿ ಏನಾದ್ರು ಆಗಿದ್ದಿದ್ರೆ ಒಂದ್ ಕಡೆ ಕಚೇರಿಗೆ, ಶಾಲೆಗೆ, ತಮ್ಮ ತಮ್ಮ ಕೆಲಸಗಳಿಗೂ ಕೂಡ ಹೋಗಕ್ಕೆ ಆಗ್ತಿರ್ಲಿಲ್ಲ. ಇದೀಗ ಮನೆಯಲ್ಲಿ ತುಂಬಿರುವಂತಹ ನೀರನ್ನ ಹೊರಹಾಕುವಂತಹ ಪ್ರಯತ್ನದಲ್ಲಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಟ್ಯಾಕ್ಸ್ ಪ್ರಾಪರ್ಟಿಯನ್ನ ಕಟ್ತೇವೆ, ಟ್ಯಾಕ್ಸ್ ಅನ್ನ ಕಟ್ತೇವೆ, ಆದ್ರೆ ನಮಗೆ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಅವರು ಹಿಡಿಶಾಪವನ್ನ ಹಾಕ್ತಾ ಇರುವಂತದ್ದು. ಒಂದ್ ಕಡೆ D C M D K Shi ಅವರು ಬೆಂಗಳೂರು ನಡಿಗೆಯನ್ನ ಮಾಡೋ ಮೂಲಕ ಪಾರ್ಕ್ಗಳ ಅಭಿವೃದ್ಧಿ ಕಡೆ ಗಮನವನ್ನ ಕೊಡ್ತಾ ಇದ್ದಾರೆ. ಟನಲ್ ಪ್ರಾಜೆಕ್ಟ್ ಬಗ್ಗೆ ಹೆಚ್ಚಿನ ಗಮನವನ್ನ ಕೊಡ್ತಾರೆ. ಅದೆಲ್ಲ ಮುಂದುವರಿದ ಭಾಗ. ಈಗಿರುವಂತಹ ಕನಿಷ್ಠ ಸೌಲಭ್ಯವನ್ನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಬದುಕೋದಾದ್ರೂ ಹೇಗೆ ಅಂತ ಹೇಳಿ ಅವರೆಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇರೋದು. ನಮಗೆ ಬೆಂಗಳೂರು ಬ್ರ್ಯಾಂಡ್ ಆಗಬೇಕಾಗಿಲ್ಲ, ಕನಿಷ್ಠ ಬದುಕೋದಕ್ಕೆ ಬೇಕಾಗಿರುವಂತಹ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಜನ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗ ಪುಣ್ಯಕ್ಕೆ ಬೆಳಗಿನಿಂದ ಕೂಡ ಮಳೆ ಇಲ್ಲ, ಬಿಸಿಲಿದೆ, ಹೀಗಾಗಿ ಆವಿ ಆಗ್ತಾ ಇದೆ ಮಳೆ ನೀರು. ಒಂದ್ ವೇಳೆ ಏನಾದ್ರೂ ಮಳೆ ಬಂದಿದ್ರೆ ಇದರ ಒಂದು ಸಮಸ್ಯೆ ಮತ್ತೆ ಡಬಲ್ ಆಗ್ತಾ ಇತ್ತು. ಆದ್ರೆ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಮಧ್ಯಾಹ್ನ ಮೂರ್ ನಾಲ್ಕು ಗಂಟೆ ನಂತರ ಮತ್ತೆ ಮಳೆ ಬರುವಂತಹ ಸಾಧ್ಯತೆ ಇದೆ. ಈಗ ತಾತ್ಕಾಲಿಕವಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಇದು ಕೇವಲ ತಾತ್ಕಾಲಿಕ ಮಾತ್ರ. ಮತ್ತೆ ಮಳೆ ಬಂದ್ರೆ ಮತ್ತೆ ನೀರು ನಿಲ್ಲುತ್ತೆ, ಮತ್ತೆ ಜನಜೀವನ ಅಸ್ತವ್ಯಸ್ತವಾಗುತ್ತೆ, ಜನರ ಬದುಕು ಬೀದಿಗೆ ಬರ್ತಾ ಇದೆ. ಸರ್ಕಾರ ಈ ರೀತಿಯಾಗಿ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತಾಲೂಕು ಜಿಲ್ಲೆಗಳ ಸ್ಥಿತಿಯನ್ನ ಹೇಗೆ ಸುಧಾರಿಸ್ತಾರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ Ashwini.
Right Deepti, thank you ಡೀಟೇಲ್ಸ್ಗೆ.